ಕಳೆದ 3-4-5 ವರ್ಷದಿಂದ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಒಂದು ಸ್ಪಷ್ಟ ನಿಲುವುಗಳು ತಗೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಏಮ್ಸಿನ ಬೇಡಿಕೆ ಇಟ್ಟಿದ್ದೀವಿ, ರಾಯಚೂರಲ್ಲಿ ಏಮ್ಸ್ ಬರಬೇಕು ಅಂತ. ಅದಿನ್ನೂ ಕೂಡ ಅವರು ಹಾರೈಕೆ ಉತ್ತರಗಳು ನೀಡ್ತಾ ಇದ್ದಾರೆ. ತೆರಿಗೆಯಲ್ಲಿ ನಮಗೆ ಹಣ ಕಮ್ಮಿ ಸಿಗ್ತಾ ಇರುವಂಥದ್ದು ಮತ್ತು ಯಾವುದೇ ಒಂದು ಹೊಸ ಯೋಜನೆಗಳಿಗೆ ನಮಗೆ ಒಂದು ರೀತಿ ತಾರತಮ್ಯ ಆಗ್ತಾ ಇರುವಂಥದ್ದು ಕಾಣ್ತಾ ಇದ್ದೀವಿ. ಕರ್ನಾಟಕಕ್ಕೆ ಒಟ್ಟಾರೆ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು, ಅದು ಭಾಳ ಮುಖ್ಯ. ಈಗಾಗಲೇ ಕೇಂದ್ರದ ಆರೋಗ್ಯ ಇಲಾಖೆ ಜೊತೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಏನು ಅನುದಾನ ಬರ್ತಾ ಇದೆ ಇವಾಗ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ, ಅದರಲ್ಲಿ ಈಗ ಕೇಂದ್ರ ಸರ್ಕಾರ 60-40 ಅಂತ ಮಾಡಿದರೂ ಕೂಡ 60% Government of India, 40% Government of Karnataka. ಆದರೆ ನಿಜವಾಗಲೂ ಅದರಲ್ಲಿ ಈಗ ಖರ್ಚಾಗ್ತಾ ಇರುವಂಥದ್ದು 75% ರಾಜ್ಯ ಸರ್ಕಾರ, 25% ಕೇಂದ್ರ ಸರ್ಕಾರ. ಆದರೆ ಇದ್ರ ಬಗ್ಗೆ ಸ್ವಲ್ಪ ಸಮತೋಲನವನ್ನು ಅವರು ಮಾಡಬೇಕು. ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ಕೊಡಬೇಕು. ಕರ್ನಾಟಕಕ್ಕೆ ನಾವು ಏಮ್ಸಿನ ಬೇಡಿಕೆ ಇಟ್ಟಿದ್ದೀವಿ, ರಾಯಚೂರಲ್ಲಿ ಏಮ್ಸ್ ಬರಬೇಕು ಅಂತ. ಅದಿನ್ನೂ ಕೂಡ ಅವರು ಹಾರೈಕೆ ಉತ್ತರಗಳು ನೀಡ್ತಾ ಇದ್ದಾರೆ. 22 ರಾಜ್ಯಗಳಿಗೆ ಏಮ್ಸ್ ಕೊಟ್ಟು ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ. ಆದ್ದರಿಂದ ಇದ್ರ ಬಗ್ಗೆ ಈ ಆಯುರ್ವೇದದಲ್ಲಿ ರಾಯಚೂರಲ್ಲಿ ಏಮ್ಸ್ ಕೊಡುವಂಥದ್ದಕ್ಕೂ ಕೂಡ ಅವರು ಕ್ರಮ ತಗೊಳ್ಬೇಕು. ಕರ್ನಾಟಕಕ್ಕೆ ಒಟ್ಟಾರೆ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು, ಅದು ಭಾಳ ಮುಖ್ಯ. ಯಾಕೆಂದರೆ ಇವತ್ತು ಕರ್ನಾಟಕ ದೇಶದ ಒಂದು ಬೆಳವಣಿಗೆಗೆ ಭಾಳ ಹೆಚ್ಚು ಕೊಡುಗೆ ನೀಡ್ತಾ ಇದೆ. ಈ ರಾಜ್ಯಕ್ಕೆ ಕೇಂದ್ರದ ಅನುದಾನಗಳಲ್ಲಿ ಮತ್ತು ಕೇಂದ್ರ ಘೋಷಣೆ ಮಾಡಿರ್ತಕ್ಕಂಥ ಯೋಜನೆಗಳು ಕರ್ನಾಟಕಕ್ಕೆ ಅದು ಕೂಡ ಹಣ ಬಿಡುಗಡೆ ಆಗದೇ ಇರುವಂಥದ್ದು ಮತ್ತು ತೆರಿಗೆಯಲ್ಲಿ ನಮಗೆ ಹಣ ಕಮ್ಮಿ ಸಿಗ್ತಾ ಇರುವಂಥದ್ದು ಮತ್ತು ಯಾವುದೇ ಒಂದು ಹೊಸ ಯೋಜನೆಗಳಿಗೆ ನಮಗೆ ಒಂದು ರೀತಿ ತಾರತಮ್ಯ ಆಗ್ತಾ ಇರುವಂಥದ್ದು ಕಾಣ್ತಾ ಇದ್ವಿ. ಆದ್ದರಿಂದ ಆರೋಗ್ಯ ಇಲಾಖೆಗೆ ಇಡೀ ರಾಷ್ಟ್ರದ ಒಂದು ಸಬ್ಜೆಕ್ಟಲ್ಲಿ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು. ಕರ್ನಾಟಕಕ್ಕೆ ಏನು ಅದ್ರಲ್ಲಿ ನ್ಯಾಯಯುತವಾಗಿ ಏನು ಕೊಡಬೇಕು ಅದನ್ನು ಅವ್ರು ಕೊಡ್ತಕ್ಕಂಥದ್ದು ಮಾಡಬೇಕು. ಮತ್ತು ದೇಶದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಇವತ್ತು ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಅದಕ್ಕೆ GDP growth ಕೂಡ ಕುಂಠಿತ ಆಗ್ತಾ ಇದೆ. ಈ ವಿಷಯದ ಬಗ್ಗೆ ಈ ಕಳೆದ 3-4-5 ವರ್ಷದಿಂದ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಒಂದು ಸ್ಪಷ್ಟ ನಿಲುವುಗಳು ತಗೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಅದ್ರ ಬಗ್ಗೆ ಗಮನ ಕೊಟ್ಟು ಇವತ್ತು ರಾಜ್ಯಕ್ಕೆ ನ್ಯಾಯ ಕೊಡುವಂಥ ಕೆಲಸ ಆಗಬೇಕು. ಏನು ಇವತ್ತು BJP ಯೇತರ ರಾಜ್ಯಗಳಿಗೆ ಒಂದು ರೀತಿ ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಅವರ ನಡವಳಿಕೆ ಇದೆ. ಆದ್ದರಿಂದ ಆ ನಡವಳಿಕೆ ಖಂಡಿತವಾಗಿಯೂ ದೇಶದ ಐಕ್ಯತೆಗೆ ಒಳ್ಳೆಯದಲ್ಲ ಮತ್ತು ದೇಶದ ಒಂದು ಸದ್ಭಾವನೆ ವಾತಾವರಣಕ್ಕೆ ಅದು ಅನುಕೂಲ ಆಗೋದಿಲ್ಲ. ಆದ್ದರಿಂದ ಈ ಆಯವ್ಯಯ ವಿಶೇಷವಾಗಿ ನಮ್ಮ ರೈಲ್ವೆ ಯೋಜನೆಗಳು, ನಮ್ಮ ದೊಡ್ಡ ದೊಡ್ಡ ಹೆದ್ದಾರಿಗಳಿಗೆ, ಇದೆಲ್ಲ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀನಿ.